Welcome back to my channel. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ನಾವು ಇವತ್ತು ಅಲ್ಲಿ ಒಂದು ಕಡೆ ಗದಗ ರೋಡ್ನಾಗ ನೀರು ನಿಂತೈತಿ, ಅಲ್ಲಿ ಗಾಡಿ ವಾಷಿಂಗ್ ಮಾಡಕ್ಕೆ ಹೊಂಟೀವಿ. ನಾನು, ರಂಜಾನ ಮತ್ತು ಇನ್ನೊಬ್ಬ ಶರೀಫ್ ಅಜ್ಜ ಅದು ಬರ್ತೇನೆ ಅಂದಾರ. ನೋಡೋಣ ಯಾರ್ಯಾರು ಬರ್ತಾರೆ ಏನೇನು. ನಾ ಅಂತ್ಯಾರ ಹೊಂಟೇನಿ ಈಗ. ಫೋನ್ ಮಾಡಿದ್ದೆ, ಬರ್ತೇನೆ ಅಂದಾನ ರಂಜಾನ್. ನೋಡೋಣ ಬರ್ರಿ, ಹೋಗೋಣ, ತೊಳ್ಕೊಂಬರೋಣ ಗಾಡಿ. ರಂಜಾನು ಬರ್ತೇನೆ ಅಂದಾನ. ಅಲ್ಲಿ ಬಂದು ರಿಂಗ್ ರೋಡಿಗೆ ನಿಂತು ಫೋನ್ ಮಾಡಂದಾನ. ನನಗೆ ಫೋನ್ ಮಾಡಿದ್ದ, ನಾನು ಅಲ್ಲೇ ಹೊಂಟೇನಿ. ಇನ್ನೂ ಶರೀಫ್ ಅಜ್ಜ ಬರ್ಬೇಕು, ಆಮ್ಯಾಗ ಮತ್ತು ಮಾಬು ಸಾಬಣ್ಣನು ಬರ್ತಾನೆ. ಹೋಗಿ ಬರ್ರಿ, ಹೋಗೋಣ. ನಾನಂತೂ ರಿಂಗ್ ರೋಡಿಗೆ ಟಚ್ ಆದೆ. ಇನ್ನೂ ರಂಜಾನು ಬಂದಿಲ್ಲ, ಯಾರೂ ಬಂದಿಲ್ಲ. ನೋಡೋಣ, ಫೋನ್ ಮಾಡೋಣ. ಇಲ್ಲಿ ಬಂದು ಇನ್ನೂ ಬರ್ತಾರೋ ಏನೋ ನೋಡೋಣ. ಇಲ್ಲೇ ನಿಂದಿರ್ತಾನೆ ಈಗ ಸೈಡ್. ಇಲ್ಲೇ ಸೈಡ್ ಹಚ್ಚುನು. ರಂಜಾನ್ ಬರ್ತೇನೆ ನನಗೆ. ಇಲ್ಲಿ ನಿಂತೇನಿ, ಇನ್ನೂ ರಂಜಾನ್ ಬಂದಿಲ್ಲ, ಬರಾಕತ್ತಾನ. ಇಲ್ಲೇ ಐತಿ ನೋಡ್ರಿ ನಮ್ಮ ಗಾಡಿ, ಇದೆ ನಮ್ಮ ಗಾಡಿ. ರಂಜಾನ್ ಬರಾತನಂತೆ, ಹಿಂದಿನ ಬ್ರಿಡ್ಜ್ನಾಗ ಅದಾನ. ಅಲ್ಲಿಂದ್ರ ಬಂದ್ರೆ ಈಗ ಸೀದಾ ಹಿಂಗೆ ಹೋಗುದು ನಾವು. ಇದು ಗದಗ ಮತ್ತು Karwar road, ring road, outer ring road. Ramzan ಬಂದ ಬಂತು ನೋಡ್ರಿ ಅವ್ನ ಗಾಡಿ. ಇನ್ನೂ ರಂಜಾನ್ ಬಾ, ಹೇಳುದು ಬಾ ಮತ್ತೆ. ಹಾಂ, ಏನಂದ? ನಿಮ್ಮ ಮಾಬು ಸಾಬುಗೆ ಫೋನ್ ಹಚ್ಚ, ಅವನು ಬರ್ತೇನಂದ ನೋಡ್ರಿ. ಹಾಂ, ನಮ್ಮ ಗಾಡಿ ನಮನಿ ನೀರು ರಾಡಾಗ್ಯಾವು. ಇಲ್ಲೇ ಮುಂದೆ ಇದ ರೋಡ್ನ್ಯಾಗ ಅಲ್ಲಿ ಸೈಡ್ ಒಂದು ಸ್ವಲ್ಪ ಕೆಲಸ ನಡೆದಿತ್ತು, ಅಲ್ಲಿ ಭಾಳ ನೀರು ನಿಂತಾವಂತ, ಅಲ್ಲಿ ಹೋಕ್ಕೇವಿ.
ನಾನು ಇಬ್ರು ಅದೇವಿ, ಶರೀಫ್ ಮಾಮ ಬರಾತ.
ಇದ ನೋಡ್ರಿ ಗಾಡಿ, ಇದು ಗಾಡಿನೂ ಹಂಗ ರಾಡಿ ಆಗೈತಿ. ಅದಕ್ಕೆ ಗಾಡಿ ತೊಳ್ಯಾಕ ಹೊಂಟೇವಿ ಇವತ್ತು. ಈಗ ಎರಡು ಗಾಡಿ ಬಂದಾವು, ಇನ್ನೂ ಒಂದು ಗಾಡಿ ಬರ್ಬೇಕು, ಇನ್ನೂ ಎರಡು ಗಾಡಿ ಬರ್ಬೇಕು. ಅಂದ್ರೆ ನಾವು ಹೋಗೋಣ ಬಾಣ, ಅಲ್ಲಿ ಹೋಗಿ ಗಾಡಿ ನಾವು ನೋಡೋಣ, ಜಾಗ ಅದು ಮಾ ಇದ್ರೆ ಹಾಕೋನು, ಇಲ್ಲಿಕಂದ್ರೆ ನಿಂದ್ರೂ ಅವ್ರು ಬರೋ ಮಟ ಅನ್ನತಾನ. ಅದಕ್ಕೆ ನಾವು ಮುಂದೆ ಹೊಂಟೀವಿ, ನಾನು ರಂಜಾನ.
ಇಲ್ಲಿ ಬಂದೇವಿ. ರೋಡ್ ಅಂತೂ ಎಲ್ಲಿ ಕಟ್ಟಿಂಗ್ ಇಲ್ಲಿ ಇಲ್ಲಿ ಮುಂದೈತೆ ಏನೋ ನೋಡ್ಬೇಕು, ಕೇಳೋಂತ ಹೇಳ್ರಿ. ಎಲ್ಲೈತಿ ಕಟ್ ರೋಡ್? ಹಂಗೆ ಬುಡುಕಾಶೆ ಬ್ರಿಡ್ಜ್ ಬುಡುಕಾಶೆ ನಡಿ. ಬ್ರಿಡ್ಜ್ ಬುಡುಕಾಶೆ ಹೋಗ್ಬೇಕಂತ ನೋಡ್ರಿ, ಹೋಗುನು. ರಂಜಾನ್ ಹೊಂಟ ಮುಂದೆ. ಇದ ಗದಗ ಹೋಕತಿ, ಇದ ಬಿಜಾಪುರ ಹೋಕತಿ ನೋಡ್ರಿ. ನಾವಿಲ್ಲಿ ಒನ್ ವೇದಾಗ ಹೊಂಟೀವಿ, ಯಾಕಂದ್ರೆ ಬ್ರಿಡ್ಜ್ ಬುಡಕಾಶೆ ಹೋಗಾಕ. ಇಲ್ಲೇ ಬಂದ್ವಿ, ಇಲ್ಲೇ ಲೆಫ್ಟ್ ಸೈಡ್ ನೀರು ನಿಂತಾವು. ಇಲ್ಲೇ ನಾವು ಹೇಳಿದ್ದು ರಂಜಾನ್ ಹೊಳ್ಸಿದ ಗಾಡಿ ಇಲ್ಲೇ ಕೆಳಗೆ ಹಾಕೊಂಡ್ರಿ. ಇಲ್ಲಿ ಐತಿ ನೋಡ್ರಿ, ಇದ ನೀರಾಗ ಗಾಡಿ ತೊಳಿಬೇಕು ನಾವೀಗ. ನೀರೆಲ್ಲ ಸ್ವಚ್ಛ ಐತಿ, ಬುಡಕ್ಕೆಲ್ಲ ಕಡಿನ ಅದಾವ ಬರೀ. ಅಂದಲ್ಲಿ ನೋಡಿ ನೋಡಿ ಮೊನ್ನೆ ನೋಡಿ ಹೋಗೀವಿ, ಅದಕ್ಕೆ ಇವತ್ತು ಬಂದಿವಿ ತೊಳೆ. ಪಾರ್ಕ್ ಏನು ಬೀಳಂಗಿಲ್ಲ, ಪೂರಾ ಕಡಿದಿದೆ. ಯಾಕಂದ್ರೆ ಇಲ್ಲಿ ರೋಡ್ ಮಾ ರೋಡ್ ಮಾಡೋ ಸಂಬಂಧ ಇದನ್ನ ಮಾಡಿದ್ರಲ್ಲ, ಅದ್ರದ ಅದ. ಹೌದು ಹೌದು, ಪೂರಾ ಕಡಿ ಐತಿ ಬುಡಕ್ಕೆ, ಭಾಳ ಐತಿ ಕಡಿ ವೇಸ್ಟ್, ಪೂರಾ ಕಡಿ ಐತ್ರಿ ಇಲ್ಲಿ. ನೋಡ ಗಟ್ಟಿ ಇದ್ದಲ್ಲಿ ನೋಡ, ಅಲ್ಲೇ ಹೋಗಿ ಹಾಕ್ಬಿಡೋಣ ಗಾಡಿ. ಜಗ್ ಗಾಡಿ ತೊಳೆದಾರ ಬಿಡು. ಮೊದ್ಲು ಮತ್ತೆ ತಿಳಿಸ್ ಮ್ಯಾ ಮತ್ತೆ ಸಿಕ್ಕೋಬಾರ್ದು ನೋಡು.
ನೋಡಾಕ
ಉದ್ದಿಲ್ಲ ಬಿಡು, ಸ್ವಲ್ಪ ಐತಿ. ಅಲ್ಲ ಗಾಡಿ ಪೂರ ಗಾಡಿಯನ್ನು ತೊಳೆದಿದ್ದು ಬಿಡಿದೆ.
ನಿಂತ ಮ್ಯಾಗ ನೋಡ್ರಿ, ಇಲ್ಲಿ ಗಾಡಿ ಒಳಗೆ ಹಾಕೇನಿ ನೀರಾಗ. ಇಷ್ಟು ಒಳಗೆ ಬಂದೈತಿ ಗಾಡಿ. ತೊಳಿಬೇಕೀಗ ಪೂರ ಸ್ವಚ್ಛಗೆ ತೊಳೆದು ಆಮ್ಯಾಗ ಮತ್ತೆ ಅಪ್ಲೋಡ್ ಮಾಡ್ತೀನಿ ನಿಮಗೆ ವಿಡಿಯೋ, ನೋಡೋಣ ಅಂತ. ನೋಡ್ರಿ ಇಲ್ಲಿ ಪೂರ ನೀರಾಗ ಹಾಕ್ಯಾವ ಗಾಡಿ. ನೀರಾಗ ಹಾಕೇನಿ, ತೊಳಿಬೇಕೀಗ. ನೋಡ್ರಿ, ಹೌಸಿಂಗ್ ಯೂಸಿಂಗ್ ಎಲ್ಲ ಟಚ್ ಆಕತ್ ಗಾಡಿದು. ಆರಾಮ್ ಮಸ್ತ್ ಸ್ವಚ್ಛ ಆಗತ್ತೆ, ಫುಲ್ ಸ್ವಚ್ಛ ಆಗತ್ತೆ ಗಾಡಿ ಇವತ್ತು. ನೋಡ್ರಿ, ಎಲ್ಲ ಕಡೆ ಬಿದ್ದು ಉಳ್ಳಾಡಿ ತಿಕ್ಕಿ ಬಿಡುದು ಇವತ್ತು. ಅವ್ನು ಅವ್ನು ಆಗಿದ್ದಾಗಿ ಹಿಂಗಾಗೈತೆ ನೋಡ್ರಿ ಗಾಡಿ ನಮ್ದು. ಇಲ್ಲಿ ಮಠ ನೀರು ನಿಂತಾವು, ನೀರೇನು ಭಾಳ ಐತಿ ನೋಡ್ರಿ. ಹೌಸಿಂಗ್ ಟಚ್ ಆಗಕ್ಕೆ ಒಂದು ಸ್ವಲ್ಪ ಕಡಿಮೆ ಐತಿ ಅಂದೀವಿ. ಆಗಿದ್ದ ಅಲ್ಲಿ ಇವತ್ತು ಸ್ವಚ್ಛಗೆ ತೊಳ್ಕೊಂಡ ಹೋಗುದು ಇವತ್ತು. ಒಂದು ಒಂದು ತಾಸು ಬಿಟ್ಟು ಎರಡು ತಾಸು ಆಗವಲ್ದಕ್ಕದ ಸ್ವಚ್ಛಗೆ ತೊಳ್ಕೊಂಡು ಹೋಗುದು ಇವತ್ತು. ಹಿಂಗೈತೆ ನೋಡ್ರಿ. ಅಲ್ಲಿ ರಂಜಾನ ಒಳಗಿಂದ ಏನೋ ಕ್ಲೀನ್ ಮಾಡತ್ತಾನ. ಕ್ಲೀನ್ ಮಾಡ್ಮ್ಯಾಗ ಅವನು ಒಳಗೆ ಹಾಕ್ತಾನೆ. ಅಲ್ಲಿ ಮಠ ನಾವು ಚಲೋ ಮಾಡೋನು ಬರ್ರಿ. ಗಾಡಿ ತೊಳ್ಯಾಕ ಭಾಳ ಇಲ್ಲ, ಎಲ್ಲ ಗಟ್ಟಿ ಐತಿ ಒಳಗೆ. ಚಲೋ ಮಾಡೋಣ ಈಗ ನಾವು ನಮ್ಮ ಗಾಡಿ ತೊಳ್ಯಕ್ಕೆ ವಾಷಿಂಗಿಗೆ ನಾವು ಚಲೋ ಮಾಡಿಬಿಡೋಣ ಬರ್ರಿ. ನಮ್ದು ಇನ್ನೊಂದು ಗಾಡಿನೂ ಬಂತು, ಶರೀಫ್ ಅಜ್ಜ ಬಾ ಬಾ. ಇವರು ಶರೀಫ್ ಅಜ್ಜನ ಬಂದ, ಇನ್ನೊಬ್ಬ ಅಣ್ಣ ಬರ್ಬೇಕು. ಒಬ್ಬ ಬಂದ್ರೆ ಎಲ್ಲಾರು ಬಂದಂಗೆ ಆಕೈತಿ. ಹಾಕ್ಯಾರ ತೊಳ್ಯಾತೀನಿ, ಅವ್ರು ಈಗ ಬಂದ್ರು. ಯಾರೋ ಬಂದಾನ್ರಿ ಇಲ್ಲ ನೋಡ್ರಿ, ಅರ್ಬಿ ಕಡೆ ಹಾಕತ್ತಾನ. ಈಗ ಯುದ್ಧ ಮಾಡ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ, ಒಟ್ಟು ಬಂದಾನೀಗ ನೋಡು. ನೀವು ಗಾಡ್ಯಾಗ ಇಳಿಸ್ತೇನ್ರಿ ಈಗ ನೀರಾಗ.
ಸೊನ್ನೆ ಕಳ್ರಿ.
ಕಳೆದ್ ಬಿಡು ಓಲೆ ಕಡೆ, ಅದನ್ನು ಕಡಿ ಯಾಕೆ ಬಿಡುನ ಓಲೆ ಕಡೆ ಒಯ್ಕೊಂತ ಹೋಗ್ವಲ್ರಕ್ಕ.
ಹಾ.
ಹಾ ಮತ್ತೆ
ವಾಷಿಂಗ್ ಪೌಡರ್ ನಿರ್ಮಾ, ನಿಮ್ಮ ಅಪ್ಪ ಮಾಡಿದ ಕರ್ಮ.
ಅಲ್ಲಂತ ಬಿಡು ನಿಮ್ಮ ಅಪ್ಪನ ಚಡ್ಡಿ ಕೊಳ್ಕೊ.
ಇಲ್ಲ ಅಂತ ಬಿಡ್ಬೋದು.
ಎಲ್ಲ ತೋದ್ಕೊಂಡ ಬಿಟ್ಟಲ್ಲ ಮತ್ತೆ ನೀನು.
ಮತ್ತೆಲ್ಲ ಕಾಲ ತೋದಿಲ್ಲ.
ತೊಯ್ತೈತೆ ಅದು ಈಗ ಇನ್ನೊಂದ ಬತ್ತಿ.
ಒಳ
ಅವನು ಇಲ್ಲೇ ಬಂದ ರಿವರ್ಸ್ ಹಾಕಪ್ಪ ಹಿಂದಾಕ.
ಒಳಗೆ ಹೋಗ್ಕಂತ ಆಗಲ್ಲ ಅಂತ ಹೇಳಿದೆ.
ಏ ನೀನ್ ನಾ ಪ್ರಾಣ ಸಿಗಿಸಿಟ್ಟೆ. ಸೀದಾ ಮಾಡು ಎಂಡಲ್, ಸೀದಾ ಮಾಡ,
ಸೀದಾ ಮಾಡ.
ಸೀದಾ ಮಾಡು, ಸೀದಾ ಮಾಡ ಎಂಡಲ್, ಸೀದಾ ಮಾಡು ಹೋಕತಿ. ರಿವರ್ಸ್ ಬಿಡಿ, ರಿವರ್ಸ್. ಓ ತೋ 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 ಸಿಗಿಸಿಟ್ಟ ನೋಡ್ರಿಪ್ಪ ಅವ ಗಾಡಿ. ದೇವ್ರಪ್ಪ ಇವ.
ಅಷ್ಟು ದೂರ ಯಾಕೆ ಹೋಗ್ತೀನಿ ಇಲ್ಲ.
ಬಿಡ ಮುಂದ್ ಬಿಡ, ಬಿಡ್ರಾತ್ ನಿಂತಾನ ಬಿಡು, ಬಿಡ್ರಾತ್ ನಿಂತಾನೆ. ಜಿಗಿ ಜಿಗಿ ಮುದುಕ ಜಿಗಿ, ನಡಿ ಒಳಗ್.
ನಡಿ ಒಳಗ ಕಲ್ಲು ಹೊಡಿಬೇಡ, ಕಲ್ಲು ಹೊಡಿಬೇಡ. ಇಲ್ರಿ ಅಪ್ಪ,
ಬಿದ್ದು ಉಳ್ಯಾಡಿಗೆ ತೊಳಿ ತಿಕ್ಕ ಹೌಸಿಂಗ್ ತಿಕ್ಕ ಹೇಳಿದ್ಯಾ ಕ್ರೂಸರ್ ಗಾಡಿ ತಗೋರು, ಇದು ಯಾಕೆ ಬೇಕಾಗಿತ್ತು ನಿನಗೆ?
ಯಾ ಅದನ್ನ ತೊಗೊಂಡಿದ್ರೆ ಹಡ್ದಿದ್ರ ಹಳ್ಳನ್ ಸಿದ್ದರಾಮಯ್ಯ ಹಡ್ದ ಹೊಡಿತಿದ್ದ. ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಮಾಡಿ ಏನ್ ತುಣ್ಣಿ ಇಲ್ದಂಗ ಮಾಡಿಬಿಟ್ಟಾನ ಅವ್ರಿಗೆ. ಇದನ್ನ ಬೇಷ್ ಒಪ್ಪತ್ತಿಗೆ ಯಪ್ಪ ಹೆಣ್ಣಂದ್ ಎಲ್ಲಾರು ತುಂಬೋದು ಕಂತ ಅದನ್ನೇ ಇಲ್ಲಿ ತೊಗೊಂಡ್ ಮುಕ್ಳ್ಯಾಗ ಬಡ್ಕೊಂಡಂಗ ಆಕಿತ್ತು.
ಮತ್ತೆ ಇಲ್ಲಿ ನೋಡಪ್ಪ, ಇವ್ನು ನೋಡ್ರಿ ಇಲ್ಲಿ. ಹಗ್ಗ
ಬಕೆಟಿಲ್ಲ ಅಲ್ಲಿ
ಹಗ್ಗ ಅವನು ಆಡ ಆ ಕಡೆ. ನಿನಗೆ ನಿನ್ನೆ ಹೇಳ್ತಿಲ್ಲ ಒಂದು ಬಕೆಟ್ ಒಂದು ಚರ್ಗಿ ತಮ್ಮಪ್ಪ ಅಂತೇಳಿ.
ಸಸಿ ದೂರ ಐತ್ ಅದ.
ಇಲ್ಲ ಇದು ಬಕೆಟ್ ತಗೋಬಾ, ನನ್ನ ಕಡೆ ಚರ್ಗಿ ಐತಿ.
ನಿಂದ ಆತ ಸಸಿ.
ಇಲ್ಲ ಮ್ಯಾಗಿನ ಬೋಡಿ ತೊಳೆದ್ನ ಅದು ಇದನ್ ತಗೋ, ಬಕೆಟ್ ತಗೋ.
ಸೋಪಾಲ ಐತಿ ನೋಡಲ್ಲಿ, ಹಾಕ್ತಾರ.
ಚೌಕ ಕುಂತಿ ಹಳೆ ನೆಲಕ್ಕೆ ಪದ್ದಶಿರಿ.
ಮತ್ತೇನು
ಹಾ ಹೆಂಗೈತಿ?
ಹಾ
ತೊಳಿತಾ ಇರು ತೊಳಿತಾ ಇರು ಬಂಟಿ, ನಿನ್ನ ಸಾಬೂನ್ ಸ್ಲೋನಾ.
ತೊಳಿತಾ ಬಂಟಿ ನಿನ್ನ ಸಾವು.
ಮ್ಯಾಗಿಂದ ಇದು ಕುಡಿಬೇಕು ಬಾಡಿಗೆ, ಮ್ಯಾಗಿನ ಬಾಡಿ ಕುಡಿಬೇಕು ಅಂದ್ರೆ ಕರೆಕ್ಟ್ ಆಕತ್ತ ನೋಡ್ರಿ. ಇಲ್ಲೊಬ್ಬ ಅದಾನ, ಇವೇನು ಮಾಡತ್ತಾನ? ಆ ಲೇ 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 ಅಪ್ಪಿ, ನೀನು ಮುಕ್ಕೊಂದಿನ? Very good very good. ಬಿದ್ದು ಉಳ್ಳಾಡಕತ್ತಾರ ನೋಡ್ರಿ ಇವ್ರೆ ಹಂಗೆ. ಇದಪ್ಪ ಗಾಡಿ ತೊಳಿದಂದ್ರ ಅವ್ನು ಅವನ ಆ ಕಡೆ ಬೇಕಾಗಿ ಹೊಸ ಗಾಡಿ ತೊಗೊಳದ. ಒಗ್ಗೋ ಅವನು ಆ ಕಡೆ ಭಾಳ ರಾಡಿ ಭಾಳ ರಾಡಿ ಸಂಬಂಧ ಬಂದೇನಿ ಇಲ್ಲಿ. ನಾನು ಬಿದ್ದು ಬಿಡೋ ಈಗ ಇನ್ನೂ ಸ್ವಲ್ಪ ಹೊತ್ತು ಮ್ಯಾಗಿಂದ ಅಷ್ಟು ತೊಳ್ಕೊಂಡೆ ಆಮ್ಯಾಗ ಬುಡಕ್ ಬಿದ್ದು ಬಿಡುದು. ಇಲ್ಲೈತೆ ನೋಡ್ರಿ ನಮ್ಮ ಗಾಡಿ ಇದ. ಈಗ ನಾವು ಊರಂಗ ಬುಡಕ್ ಮುಕ್ಕೋಬೇಕು, ಇನ್ನೂ ಸ್ವಲ್ಪ ಹೊತ್ತು ಆಮ್ಯಾಗ ಮುಕ್ಕೊಂತೇನೆ. ಸೈಡಿಂದ ಎಲ್ಲ ತೊಗೊಂಡು ಒಂದು ಸೈಡಿಂದ ಹೊರಗಿಂದ ತೊಳ್ಕೊಂಡು ಆಮ್ಯಾಗ ಒಳಗೆ ಒಳಗೆ ಬಿದ್ದು ಒಳಗಿಂದ ತೊಳೆದು ಬಿಡ್ತೇನೆ. ಇಲ್ಲೈತೆ ನೋಡ್ರಿ ಇದ ಗಾಡಿ. ಆ ಸೈಡಿಂದ ಅಂಕಾರ ತೊಳ್ದನಿಗೆ, ಈ ಸೈಡಿಂದ ಒಂದು ಐತಿ ನೋಡ್ರಿ. ಗಾಡಿ ತೊಳ್ಯಾಕ ಬಂದೀವಿ, ಎಲ್ಲ ಗಾಡಿ ಎಲ್ಲ ನೀರಾಗ ಹಾಕೇವಿ. ಮುತ್ಯಾರು ತೊಳ್ಯಾಕತ್ತಾರ, ನಾವು ಹಿಂಗ ಕುಂತೇವಿ ಈಗ ನೀರಾಗ. ಬರೇ ಮೇಲೇನ ಕುಂತಾರ ಎಲ್ಲರೂ, ಅಂಡರ್ವೇರ್ ಒಂದೊಂದು ಹಾಕೊಂಡು ತೊಳ್ಯಾಕತ್ತಾರ ನೋಡ್ರಿ. ಇಲ್ಲಿ ನಮ್ಮ ಗಾಡಿ ಐತಿ, ಇವ ಮುತ್ಯ, ಇವ ರಂಜಾನ ಬಿದ್ದು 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 ತೊಳ್ಯಾತಾರ ನೋಡ್ರಿ. ನಾವು ಹಂಗೆ ತೊಳಿಬೇಕೀಗ ಗಾಡಿ, ನಮ್ಮ ಗಾಡಿನೂ. ಏ ಅಲ್ಲ ಇವರೆಲ್ಲ ಪಾಪ ನೋಡಿ ಇಲ್ಲಿ ಹೆಂಗೆ ನಿಂತಾರ. ಒಗಿ ಮುತ್ಯ ಅವ್ನು ಎಬಿಸಿ ಹೋಗ್ಯವನ್ ಎಬಿಸಿ ಹೋಗ್ಯವನ್. ಓ ಏತ್ ಬಿಡೆ ಇಲ್ಲೇ, ಹೇ ಏತ್ ಬಿಡೆ.
ಇಲ್ಲ, ಈ ಕಡೆ ಕೊಡು, ಈ ಕಡೆ ಕೊಡು.
ಹ್ಮ್
ಏನೇನೋ ಹೇಳ್ತಾರಲ್ಲ ಹೋಗುವ.
ನಮ್ಮ ಕಡೆ ಅಂದ್ರೆ
ಮೊತ್ತೆ ಮೊತ್ತೆ ಏತಾನ ನೋಡಿ ಇಲ್ಲೇ
ಎಲ್ಲೈತದಂಗ ನೋಡಿಲ್ಲ.
ಮುತ್ತೆ ಎಬ್ಸೋನು.
ಬಾ
ಹ್ಞೂ ಎತ್ತಿಗೆ ಅವ್ನು ಹೇಳ್ತಾನ. ಹಾಂ
ಸಿಕ್ಕಿ ಒಂದಂಗ್ರಿ.
ನೋಡಿಯಪ್ಪ ಇಲ್ಲಿ ಬ್ರೋ, ನಾನಂತೂ ಇಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬ್ರೋ, ಯಾರಾದರೂ ಬಂದು ಹೆಲ್ಪ್ ಮಾಡಿ ಬ್ರೋ.
ಹೆಲ್ಪ್ ಮಾಡ್ರಿ ಬೋ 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 ಬೋ.
ಮುತ್ಯಾ ಮನ್ಯಾಗ ನಿನ್ನ ಹಾಂ ನಮ್ಮ ಅಮ್ಮ ನೋಡಿದ್ಲ ಕಟ್ಟಿತಾಳ ನೀನು.
ಏನಿಲ್ಲ,
ಈ ಅಮ್ಮ ಊರಿಗೆ ಹೊಂಟೈತೆ ಕಟ್ಟಿತಾಳ ನಿನ್ನೆ.
ನಮ್ಮ ಊರು ಹೊಂಟೈತಿ.
ಇದ್ಯಾವುದು ಪೀಡ ಇದು, ಎಲ್ಲೆಲ್ಲ ಉರುಳಾಡ್ಬೇಕು ನೋಡಿ, ನಿಜದಾಗ ಉರುಳಾಡ್ತೈತೆ ಅಂದ್ರೆ ಈಗ ನಿತ್ತಿಳಿದಾಗ ಉರುಳಾಡ. ಅವನ ಗಾಡಿ ಆಗಿದೆ, ಈಗ ನಮ್ದು ಐತಿ. ಇನ್ನೂ ಇನ್ನೂ ಒಂದು ಸ್ವಲ್ಪ ವಾಷಿಂಗ್ ಐತಿ ನಮ್ದು, ಹೊಳ್ಯಾಕತ್ತೀವಿ ನಾವು. ಮೆಹಬೂಬ್ ಅಣ್ಣ ನೋಡಿದ್ರೆ ಇಲ್ಲಿ ಬಿದ್ದಾನ, ನಮ್ಮ ಗಾಡಿ ನೋಡಿದ್ರೆ ಇಲ್ಲಿ ಐತಿ, ಶರೀಫ್ ಅಜ್ಜ ನೋಡಿದ್ರೆ ಇಲ್ಲಿ ಬಿದ್ದಾನ, ಅವ ನೋಡಿದ್ರೆ ಅಲ್ಲಿ ನಿಂತಾನ. ಪೊಲೀಸರು ನಮ್ಮ ಗಾಡಿ ದಂಕ್ಯಾರ ಎಲ್ಲ ವಾಷಿಂಗ್ ಮುಗ್ದೈತಿ, ರಂಜಾನಂದು ಮುಗ್ದೈತಿ. ನೋಡ್ರಿ ನಮ್ಮ ಗಾಡಿ ಐತಿ, ಎಲ್ಲ ಫುಲ್ ವಾಷಿಂಗ್ ಮಾಡೀನಿ, ಎಲ್ಲ ವರ್ಷ ರಂಜಾನ ಗಾಡಿ ಅಲ್ಲಿ ಐತಿ. ನಮ್ಮ ಮಾಪು ಸಾಬ್ ಅನ್ನೊಂದು ಸಂಬಂಧ ನೋಡ್ರಿ, ಅವನ ಸಂಬಂಧ ನಿಂತೀವಿ ಇಟ್ಟೋತನ. ಅವನೊಬ್ಬ ಆತಂದ್ರೆ ಆತು, ಹೋಗ್ಬಿಡ್ತೀವಿ. ರಂಜಾನನ ಗಾಡಿ ಅವನದು ಗಾಡಿ ವಾಶ್ ಆಗೈತಿ, ಎಲ್ಲ ವರ್ಷನ ಅವನು ನಿಂತಾನ, ಅವನು ಇವನ್ ಸಂಬಂಧ ನಿಂತಿದ್ದ. ನೀವೊಬ್ಬ ಬಂದ್ರೆ ಆತು, ಈಗ ನಾವು ಮನೆ ಕಡೆ ಹೋಗ್ಬಿಡ್ತೀವಿ. ಅವ ಶರೀಫ್ ಅಜ್ಜ ಮನೆಗೆ ಹೋದ, ಅವ್ನ ಏನೇ ಕೆಲಸ ಐತೆ ಅಂತೇಳಿ ಹೋದ. ವಾಷಿಂಗ್ ಅಂತೂ ಪೂರ ಮುಗೀತೆ. ರಂಜಾನ್ ಹೇಳತ್ತಾನ ಆ ಕಡೆ ಗಾಡಿ ತಂಬ ಅಂತೇಳಿ, ಯಾಕಂದ್ರೆ ಅವ್ನ ಗಾಡಿ ಆ ಕಡೆ ಸೈಡ್ ಐತಿ, ನೀನು ಆ ಕಡೆ ತಂಬಪ್ಪ ಅಂತಂತ ಹೇಳತ್ತಾನ. ನಾ ಈಗ ರಂಜಾನ ಕಡೆ ಹೊಂಟೀನಿ ಬರ್ರಿ. ಇದು ರಂಜಾನ್ ಗಾಡಿ, ಇಲ್ಲೇ ನಿಂದ್ರಸು ನಾವು ಅವ್ನ ಬಾಜುನ.
ಈಗ ಒಂದೊಬ್ಬ ಒಂದಾದ್ರೆ ಆಯ್ತು, ಈಗ ಹೋಗ್ಬಿಡುದು. ನೋಡೋಣ ತಡ್ರಿ, ಇನ್ನೂ ಎಷ್ಟೊತ್ತಾಕೈತಿ ಅವ್ನು. ಆಗಿ ನಾವು ಹೊಂಟೀವಿ, ನಮ್ಮದು ಒಂದು ಸ್ವಲ್ಪ ಕೆಲಸ ಐತಿ. ಹಿಂಗಾಗಿ ಇವ ಆಮ್ಯಾಗ ಬರ್ತೇನೆ ನಮ್ಮ ಮಹಬೂಬಣ. ಆಮ್ಯಾಗ ಬಂದ್ರೆ ಬರೋಲ್ಲ, ಬಿಟ್ರೆ ಬಿಡುವಲ್ಲ, ಅದು ಅವ್ನ್ಗೆ ಬಿಟ್ಟಿದ್ದು. ನಾವು ಅಂಕಾರ ಹೊಂಟೀವಿ ಈಗ ನಾನು ರಂಜಾನ್. ರಂಜಾನು ಹೊಂಟ, ಅವನಿಂದ ನಾನು ಹೊಂಟೇನಿ ಈಗ. ರಂಜಾನ ಮುಂದೆ ಹೊಂಟಾನ, ನಾವು ಇದೇ ಇದೇ ಬ್ರಿಡ್ಜ್ ಬುಡಕ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ನೋಡೋಣ ತಡ್ರಿ, ನಿಂದಿರ್ತಾನೆ ಏನು ಮಾಡ್ತಾನೆ ನೋಡೋಣ. ನಿಂತ ಅವಂಗ ಸ್ವಲ್ಪ ಹೇಳಿ ಅವ ಸೀದಾ ಹೊಕ್ಕಣ, ನಾವಿಲ್ಲೇ ಬ್ರಿಡ್ಜ್ ಬುಡಕ್ಕೆ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬಿಡು. ಹಾಂ ನಡೀನಿ. ಸ್ವಚ್ಛ ಆದ್ವು ಅಳ ಗಾಡಿ ಹೋಗಿದ್ದಕ್ಕೂ ಸ್ವಚ್ಛ ಆದ್ವು. ನಡಿ, ನಾ ಹಿಂಗ ಬುಡಕಾಶಿ ಹೋಗ್ಬಿಡ್ತೇನೆ ಇಲ್ಲೇ. ರಂಜಾನ್ ಅಂತೂ ಹೊಂಟ, ಈಗೇನಿಲ್ಲ, ನಾವಿಲ್ಲೇ ಯೂ ಟರ್ನ್ ಮಾಡಿ ಇದೇ ಬ್ರಿಡ್ಜ್ ಬುಡಕ್ಕೆ ಆಸೆ ಹೋಗ್ಬೇಕು. ಬರ್ರಿ ನಾವು ಹೋಗೋಣ ಈಗ ನಮ್ಮ ಮನೆಗೆ. ನಾವು ತಾನೇ ಡೋರ್ ಹಾಕ್ತಾ ನಾನು. ಅವ ರಂಜಾನ ಸೀದಾ ಹೋದ, ನಮ್ದು ಇಲ್ಲೇ ಯೂ ಟರ್ನ್ ಮಾಡಿ ಬ್ರಿಡ್ಜ್ ಬುಡಕ್ಕೆ ಆಸೆ ಹೋಗ್ಬೇಕು, ಹಳ್ಯಾಳ ಬ್ರಿಡ್ಜ್ ಬುಡಕ್ಕೆ. ಇದ ಬ್ರಿಡ್ಜ್ ನೋಡ್ರಿ, ಹಳ್ಯಾಳ ಬ್ರಿಡ್ಜ್ ಇದು. ಇಲ್ಲೇ ಬುಡಕಾಶಿ ಹೋದ್ರೆ ಆಯ್ತು, ಇಲ್ಲಿಂದ್ರ ಒಂದು ಕಿಲೋಮೀಟ್ರ್ ಅದು ಇರ್ಬೋದು ನಮ್ಮ ಮನೆ ಇಷ್ಟೇ, ಮತ್ತೇನಿಲ್ಲ. ಇಲ್ಲೇ ರೈಟ್ಗೆ ಹೋಗ್ಬೇಕು. ಹಿಂಗೆ ಸೀದಾ ಇದ ಒಂದ ರೋಡ್ಲೆ ಹೋದ್ರೆ ಒಂದು ಒಂದು ಕಿಲೋಮೀಟ್ರ್ ಆಗ್ಬೋದು ನಮ್ಮ ಮನೆ ಭಾಳ ಅಂದ್ರೆ.
ಫೈನಲ್ ಆಗಿ ಮನೆ ಕಡೆ ಬಂದೆ. ಇಲ್ಲೊಂದು ಬೈಕ್ ಹಚ್ಚಾರ, ನೋಡೋಣ ತಡ್ರಿ. ಹತ್ತೈತೆ ಇಲ್ಲ ನಮ್ಮ ಗಾಡಿ ಬರ್ತೈತಿ. ಫೈನಲ್ ಆಗಿ ಮನೆಗೆ ಬಂದೆ. ಗಾಡಿ ವಾಷಿಂಗ್ ಆಯಿತು, ಎಲ್ಲ ಆಯಿತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಾಗ.